ನಾವಂತೂ ನೈಂಟೀಸ್ ಕಿಡ್ಸು, ಅದಕ್ಕಿಂತ ಹಿಂದೆನೂ ಆಗಿರ್ಬೋದು ಅಥವಾ ನೈಂಟೀಸ್ ಆದಮೇಲೂ ಆಗಿರ್ಬೋದು, ಕುವೆಂಪು ಅವ್ರನ್ನ ಬರೀ ಪುಸ್ತಕದಲ್ಲಿ ಓದ್ತಿದ್ವಿ. ಕುವೆಂಪು ಅಂದ್ರೆ ಏನು? ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ, ಅವ್ರ ಊರು ಯಾವುದು? ಕುಪ್ಪಳ್ಳಿ. ಯಾವ ಯಾವ ಜಿಲ್ಲೆ? ಶಿವಮೊಗ್ಗ ಜಿಲ್ಲೆ. ಅವ್ರು ಎಲ್ಲಿ ಇದಾಗಿದ್ರು? ಮೈಸೂರು ಯೂನಿವರ್ಸಿಟಿಲಿ ಕುಲಪತಿಗಳಾಗಿದ್ವು. ಇವನ್ನೆಲ್ಲ ನಾವು ಬಹೆಟ್ ಮಾಡಿಬಿಟ್ಟಿದ್ವಿ. ಅಂದರೆ ನಾವು ನೈಂಟೀಸಲ್ಲಿ ಹೆಂಗಿದ್ವಿ ಅಂತಂದರೆ, ಒಂದು ಕವಿನೋ ಅಥವಾ ಸಿನಿಮಾ ಆರ್ಟಿಸ್ಟ್ ಅಂದರೆ ಅವ್ರ ಮನೇಲಿ ಹೇಗಿರ್ತಾರೆ, ಅವ್ರ ದೇವಮಾನವ್ರ, ಅವ್ರ ಚಪ್ಪಲಿ ಹಾಕ್ತಾರ, ನಮ್ಮ ಥರನೇ ಬಟ್ಟೆ ಹಾಕ್ತಾರ, ನಮ್ಮ ಥರನೇ ಊಟ ಮಾಡ್ತಾರ, ಈ ಥರದ್ದು ಒಂದಷ್ಟು ಪ್ರಶ್ನೆಗಳು ಒಂದಷ್ಟು ನಮಗಿತ್ತು. ಬಟ್ ಇಲ್ಲಿಗೆ ಬಂದಾದ ನಂತರ ಗೊತ್ತಾಯಿತು, ಅವರು ಕೂಡ ನಮ್ಮಾಗೆ ನಿಮ್ಮಾಗೆ ಸಹಜವಾಗಿ ಸರಳವಾಗಿ ಸ್ವಾಭಾವಿಕವಾಗಿ ಜೀವನ ನಡೆಸ್ತಾರೋ. ಅವ್ರು ಬಳಸ್ತಿದ್ದಂಥದ್ದು ಕೂಡ ನಾವು ತಿನ್ನೋಂಥ ತಟ್ಟೆಲ್ಲೇ ತಿಂದಿದ್ದು, ನಾವು ಮಲ್ಕೊಂಡಿದ್ದು ಕೂಡ ನಾವು ಮಲ್ಕೊಂಡಿದ್ದಂಥ ಜಾಗದಲ್ಲೇ ಮಲ್ಕೊಂಡಿದ್ದು. ಯಾಕೆ ಕುವೆಂಪು ಅವ್ರನ್ನ ನೀವು ನೋಡಬೇಕು ಅಂತಂದರೆ, ಒಂದು ಸಾಕ್ಷಿ ಪ್ರಜ್ಞೆ ಆಗಿದ್ದಂಥವ್ರು. ಈಗಿನ ಯುವ ಪೀಳಿಗೆಗೆ ಒಂದೇನೋ ಒಂದು ಅಭಿರುಚಿ ಚೇಂಜ್ ಆಗಿದೆ, ನೋಡೋಂಥ ದೃಷ್ಟಿಕೋನಗಳು ಚೇಂಜ್ ಆಗಿದೆ. ಮೊಬೈಲ್ ಯುಗದಲ್ಲಿ ಸಾಕಷ್ಟು ಜನ ಪತ್ ದಿನಪತ್ರಿಕೆಗಳು ಓದಲ್ಲ, ಪುಸ್ತಕಗಳನ್ನೂ ಓದಲ್ಲ. ಕನಿಷ್ಠ ಅಟ್ಲೀಸ್ಟ್ ಇಲ್ಲಿ ಬಂದು ನೋಡಿದ್ರೆ ಅವ್ರು ಎಷ್ಟು ಕೃತಿಗಳು ಬರ್ದಾರೆ. ನಮ್ಮ ನಿಮ್ಮ ಜೀವಮಾನದಲ್ಲಿ ಅಷ್ಟು ಪತ್ರಿಕೆಗಳು ಅಥವಾ ಅಷ್ಟು ಗ್ರಂಥಗಳು ಅಥವಾ ಅಷ್ಟು ಕೃತಿಗಳು ಓದೋಕ್ಕಾಗಲ್ಲ. ಅಷ್ಟು ಕೃತಿಗಳನ್ನ ನಮ್ಮ ಕುವೆಂಪು ಅವರು ರಚಿಸಿದ್ದಾರೆ. ಸೊ ಹಾಗಾಗಿ ಇವತ್ತು ನಾವು ಬಂದಾಗ ಒಂದು ಕ್ಲಾರಿಟಿ ಬಂತು, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಕೂಡ ನಮ್ಮ ಹಾಗೆ ನಿಮ್ಮ ಹಾಗೆ ಸಹಜವಾಗಿ ಬಾಲ್ಯ, ಯೌವನ ಅಥವಾ ವೃದ್ಧಾಪ್ಯ ಎಲ್ಲದರಲ್ಲೂ ಕೂಡ ನಮ್ಮಾಗೆ ನಿಮ್ಮಂಗೆ ಬದುಕ್ತಂತಾರೋ ಅವ್ರನ್ನೆಲ್ಲ ನೀವು ನಾವೆಲ್ಲ ನೋಡಬೇಕು, ಸಂಭ್ರಮಿಸ್ಬೇಕು. ಇದೊಂದು ಸಂಭ್ರಮಿಸ್ಬೇಕಾದಂತಹ ಮನೆ ಇದು, ಕರ್ನಾಟಕದ ಮನೆ, ಕವಿಶೈಲ ಮನೆ ಅಲ್ಲ, ಕರ್ನಾಟಕದ ಮನೆ. ಹೌದು, ಎಕ್ಸಾಕ್ಟ್ಲಿ. ಅಂದರೆ ಕುವೆಂಪು ಅವ್ರು ಹೇಳ್ತಾರೆ, ತೇಜಸ್ವಿ ಅವ್ರು ಹುಟ್ಟಿದಾಗ ಏನು, ನೀನು ಎದ್ದು ನೀನು ಎದ್ದ ಮನೆ, ನೀನು ಎದ್ದು ಬಿದ್ದ ಮನೆ, ನೀನು ಮೊದಲು ತೊದಲು ನುಡಿದ ಮನೆ ಅಂತೇಳಿ ಒಂದು ಒಂದು ಕಡೆ ಬರೆದಿರ್ತಾರೆ. ಅದನ್ನು ನಮಗೆ ಸಾಹಿತ್ಯವಾಗಿ ನಮ್ಮ ತಂದೆ ತಾಯಿಗಳು ಆ ಥರ ಹೇಳಿರಲ್ಲ. ಅದನ್ನು ಓದಿದಾಗ ಏ ನಮ್ಮ ತಂದೆ ತಾಯಿ ಹಿಂಗೆ ಇದ್ದರೆ ಎಷ್ಟು ಚೆನ್ನಾಗಿತ್ತಪ್ಪ ಅಂತ ನಾವು ಫೀಲ್ ಆಗಿರ್ತೀವಿ. ಆದರೆ ಕುವೆಂಪು ಅವ್ರನ್ನ ನಾವು ನೀವು ಕೂಡ ತಾತ ಥರ ಫೀಲ್ ಆಗ್ಬೋದು. ಯಾಕಂದರೆ ಅವ್ರು ಎಲ್ಲರನ್ನೂ ಮನಸ್ಸಲ್ಲಿ ಇಟ್ಕೊಂಡೇ ಬರೆದಿದ್ದು. ಅವರು ಸಾಹಿತ್ಯದಲ್ಲಿ ಕೇವಲ ಬರೀ ಇದನ್ನಷ್ಟೇ ಬರೀಲಿಲ್ಲ, ಅವರು ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆ ವಿರುದ್ಧವಾಗಿ ಅವರು ಬರವಣಿಗೆಗಳಿದ್ವು, ಸಮಾಜದಲ್ಲಿ ಆಗಿರ್ತಕ್ಕಂಥ ನ್ಯೂನ್ಯತೆಗಳ ಬಗ್ಗೆ ಇದ್ವು, ಹೋರಾಟಗಳ ಬಗ್ಗೆ ಇದ್ವು, ಅಥವಾ ಮಡಿ ಆಮೇಲಿಂದ ಈ ಮಡಿವಂತಿಕೆ ವಿರುದ್ಧವಾಗಿ ಅವರು ಬರವಣಿಗೆಗಳಿದ್ವು. ಅದರಿಂದ ಆಚೆಗೂ ಕೂಡ ಪ್ರತಿಭಟನೆಗೆ ಕಿಚ್ಚೆಚ್ಚಿದವರು ಅಂತಂದರೆ ಕುವೆಂಪು ಅವರು. ಅದನ್ನು ನೋಡ್ಕೊಳ್ಳೋದಾದರೆ ನಮ್ಮ ಇದರಲ್ಲಿ ಮೌಢ್ಯಗಳಿದ್ವು, ಒಂದಷ್ಟು ಕಂದಾಚಾರಗಳಿದ್ವು, ಅದು ವಿರುದ್ಧವಾಗಿ ಧ್ವನಿ ಎತ್ತಿದವರು ಅಂತಂದರೆ ಒಟ್ಟಾರೆ ಹೇಳ್ಬೇಕಂದ್ರೆ ಸಾಹಿತ್ಯ ಕೃಷಿಯಲ್ಲಿ ಎಲ್ಲ ಆಯಾಮಗಳಲ್ಲೂ ಕುವೆಂಪು ಅವರು ಇದ್ದಾರೆ. ಅದಕ್ಕೆ ಒಂದು ಹೇಳ್ಬೇಕು ಅಂದರೆ ಆಡು ಮುಟ್ಟದ ಸೊಪ್ಪಿಲ್ಲ, ಸ ಕುವೆಂಪು ಅವರು ಕೈ ಇಡದ ವಿಷಯಗಳೇ ಇಲ್ಲ. ಈಗಿನ ತಂದೆ ತಾಯಿಗಳು ಏನು ಹೇಳ್ತೀವಿ ಅಂತಂದರೆ, ನೀವು ಕೂಡ ತುಂಬ ಮಿಸ್ ಮಾಡ್ಕೊಂಡಿದ್ದೀರಾ. ಇವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ನಂತರ ಕುವೆಂಪು ಅವರು ಅಸ್ತಂಗತ ಆದ ನಂತರ ಕವಿಶೈಲಗೆ ಇಷ್ಟು ವರ್ಷ ಮಿಸ್ ಮಾಡ್ಕೊಂಡಿದ್ದೀರಾ. ಖಂಡಿತ ನಿಮ್ಮ ಮಕ್ಕಳ ಜೊತೆ ಒಮ್ಮೆ ಆದ್ರೂ ಕವಿಶೈಲಗೆ ನೀವು ಬರಲೇಬೇಕು. ನಿಮ್ಮ ಮಕ್ಕಳು ಅಭಿರುಚಿಗಳು ಚೇಂಜ್ ಅದೇ ಆಗುತ್ತೆ ನೂರಕ್ಕೆ ನೂರು. ಅಥವಾ ನಿಮ್ಮ ಮಕ್ಕಳನ್ನ ನೀವು ಪೋಷಿಸೋದು ಅಥವಾ ಬೆಳೆಸೋಂಥ ರೀತಿ ಕೂಡ ಚೇಂಜ್ ಆಗುತ್ತೆ.